ಸರ್ ನಮಸ್ತೆ.
ನಮಸ್ಕಾರ, ಹೇಳಿ ರೇವಣ್ಣ.
ತಿಂಡಿ ಆಯ್ತಾ ಸರ್?
ಇನ್ನಿಲ್ಲ, ಒಂದು ಯಾವುದೋ ಒಂದು KSRTC ಅವಘಡ ಆಗಿತ್ತು, ಬಂದಿದೆ.
ಹಾಂ, ಈಗ ನೀವು ಒಂದು ಕೆಲಸ ಮಾಡಿ.
ಹ್ಞೂ, ಹೇಳಿ. ಹೇಳಿ.
ನಮ್ಮ ಬನ್ನೂರು ಹೋಬಳಿ 40 ಹಳ್ಳಿಗೂ ಬಸ್ ವ್ಯವಸ್ಥೆ ಇಲ್ಲ, ಅದರಿಂದ ಸಮಸ್ಯೆ ಆಯ್ತಾ ಇರೋದು.
ಓಕೆ.
ಯಾಕೆಂದರೆ ಎಲ್ಲರೂ ಬಂದು ಬನ್ನೂರು ಬರ್ತಾರೆ, ಪ್ರಮುಖ ಗ್ರಾಮಗಳಿಗೆ ಬರ್ತಾರೆ.
ಸರ್ ನಮಸ್ಕಾರ. ಹಾಂ ಹಾಂ ಹಾಂ
ನೀವು ಅದನ್ನು ಇದು ಮಾಡಿ ಜನಗಳು ಭೇಟಿ ಮಾಡಿ ಅದೊಂದು ನ್ಯೂಸ್ ಮಾಡಿ ಸರ್.
ಓಕೆ. ಸರ್.
ಅದು
TC ಇದು. ಹಾಂ, ಓಕೆ. ಹಾಂ, ಬನ್ನೂರವರಾ?
ಹಾಂ,
ಹಾಂ ಹಾಂ ಸರ್, ಒಂದು ನಿಮಿಷ, ನಮ್ಮ ಬನ್ನೂರು ಬಸ್ ಸ್ಟ್ಯಾಂಡ್ TC ಅವರಿದ್ದಾರೆ, ಮಾತಾಡ್ತಾರೆ ನೋಡಿ.
ಅವ್ರ ಪ್ರಯೋಜನ ಇಲ್ಲ ಸರ್. ಅವರು
ಹೌದು ಹಾಂ ಸರ್,
TCಗೆ ಒಂದು ಸರ್ ಒಂದು ವಿಚಾರ.
ನಮಸ್ತೆ, ಹೇಳಿ ಸರ್. ಹ್ಞೂ, ಚೆನ್ನೇಗೌಡರು.
ಹಲೋ
ಹ್ಞೂ, ಹೇಳಿ.
ಸರ್, ನಿಮ್ಮಿಂದ ಆಗುವಂಥ ಕೆಲಸ ಅಲ್ಲ ಅದು.
ಹಾಂ,
ಸರ್ ಕೊಡಿ ಸರ್, ಹೇಳ್ತೀನಿ
ಹೇಳಿ ಸರ್, ಅದೇನು ಹೇಳಿ.
ಸರ್. ನೀವು ಒಂದು ಕೆಲಸ ಮಾಡಿ ಸರ್, ಅದನ್ನು ಒಂದು ನಾಲ್ಕು ಪ್ರಮುಖವಾದ 4 ಗ್ರಾಮಕ್ಕೆ ಭೇಟಿ ಕೊಟ್ಟು ಅದನ್ನು ನಮ್ಮ ಶಾಸಕರ ಗಮನಕ್ಕೆ ತರುವಂಗೆ ವ್ಯವಸ್ಥೆ ಮಾಡಿ ಸರ್.
ಹಾಂ
ಅದು ನಾವು ಮೊನ್ನೆ ಹೋಗಿ ಮೀಟ್ ಮಾಡಿದ್ದೆ DC ಅವರ ಮಂಡ್ಯ,
ಹಾಂ ಹಾಂ ಹಾಂ
ಮತ್ತು DD ಅವರು ಜವಾಬ್ದಾರಿ ಉತ್ತರ ಕೊಡಲಿಲ್ಲ.
ಹಾಂ
ಅವ್ರು ಹಿಂಬರ ಕೊಟ್ಟಿದ್ದಾರೆ ನನಗೆ, ಎಷ್ಟು ಗಾಡಿ ಓಡಿಸ್ತಾ ಇದ್ದೀನಿ ಏನು ಅಂತ. ಮೊನ್ನೆ ಲೆಟ್ರ್ ಮಾಡಿದ್ದಾರೆ, ಈ ಕಡೆ ಬಂದರೆ ಕಲೆಕ್ಟ್ ಮಾಡ್ಕೊಳ್ಳಿ ಕೊಡ್ತೀನಿ.
ಹಾಂ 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 ಹಾಂ
ಈಗ ಮಂಡ್ಯ ಬನ್ನೂರು ನರಸೀಪುರ 40 ಹಳ್ಳಿ ಇದೆ, 180 ಶಾಪ್ ಇದೆ.
ಹ್ಞೂ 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 ಹ್ಞೂ
ಅವ್ರು ಹೇಳಿರೋದೇನು, ಗಂಟೆಗೊಂದು ಬೆಳಿಗ್ಗೆ ಸಂಜೆ,
ಹ್ಞೂ
ಮಧ್ಯಾಹ್ನ ಅರ್ಧ ಗಂಟೆಗೊಂದು ಅಂತಾರೆ. ಅವ್ರು ಕೊಡೋ ಜನ, ಅವ್ರು ಕೊಟ್ಟಿರೋ ಗಾಡಿ ಒಂದೊಂದು ಹಳ್ಳಿಗೆ ತುಂಬಕ್ಕಾಗೋಲ್ಲ.
ಹ್ಞೂ. ಎಲ್ಲಿ ಎಲ್ಲಿ ಸರ್, ಯಾವ ಯಾವ ಡಿಪೋ ಅದು? ನಮ್ಮ ಮಂಡ್ಯನಾ ಮೈಸೂರಲ್ಲ?
ಮಂಡ್ಯ ಡಿಪೋನಲ್ಲಿ
ಅರ್ಧ ಗಂಟೆಗೆ ಒಂದು ಗಾಡಿ ಅದಲ್ಲ ಸರ್ ಈಗ.
ಸರ್ 40 ಹಳ್ಳಿ ಎಷ್ಟು ಪಾಸ್ ಕೊಟ್ಟಿದ್ದಾರೆ ನೀವು?
ಹೌದು, ಈಗ ಇನ್ನು ನೆಕ್ಸ್ಟ್ ಇನ್ನೂ ಪ್ರೋಸೆಸಿಂಗ್ ನಡೀತಾ ಇದೆ.
ಹಾಂ, ಅದನ್ನ ನಾನು ಕೇಳ್ತಾ ಇರೋದು.
ನಿಮಗೂ ಗೊತ್ತಲ್ಲ, ಬಂದಿದ್ದೀರಲ್ಲ
ಏನು ಪ್ರೊಸೆಸ್ ನಡೀತಾ ಇದು? ಹೌದು ಸ್ವಾಮಿ, ಮೊನ್ನೆ DTO ಜೊತೆ ಜಗಳನೂ ಮಾಡಿದ್ದೀನಿ ನಾನು ಅದ ವಿಚಾರವಾಗಿ.
ನಮ್ಮ ಬಸ್ ಸ್ಟ್ಯಾಂಡ್. ಗೊತ್ತು ಗೊತ್ತು.
ನೀವು ಒಂದು ಕೆಲಸ ಮಾಡಿ, ಆಗೋಲ್ಲ ಅಂದ್ರೆ NOC ಕೊಡಿ, ನಾವು ಮೈಸೂರಿನ ಗಾಡಿ ಹಾಕ್ತೀವಿ ಅಂತಲೂ ಹೇಳಿದ್ವಿ.
ಹ್ಞೂ
ನಾವು ಒಂದು 7 ಸೀಟ್ ಹೋಗಿದ್ವು,
ಹಾಂ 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 ಬಂದಿದ್ದೀರಲ್ಲ, ನನ್ನ ಜೊತೆ ಮಾತಾಡಿದ್ರಲ್ಲ ಚೆನ್ನೇಗೌಡ್ರು.
ಅವರು ರೆಸ್ಪಾನ್ಸ್ ಉತ್ತರ ಕೊಟ್ಟಿಲ್ಲ. ಹೌದು ಹೌದು, ಅದೇ ಸಾಹೇಬ್ರು ಕೊಡಿ, ಅವ್ರಿಗೆ ಹೇಳ್ತೀನಿ, ನಾಗರಾಜ್ ಸರ್ ಕೊಡಿ.
ಹ್ಞೂ, ಅದೇ ಸರ್. ಹಾಂ, ಈಗ ಸರ್ ಈಗ ಇದ್ರದ್ದು ನೋಡೋಣ, ಹಾಸ್ಪಿಟ್ಲಿಗೆ ತೋರಿಸಿ ಸ್ಕ್ಯಾನ್ ಎಲ್ಲ ಮಾಡಿಸ್ತೇನೆ.
ಹಾಂ ಹೇಳಿ, ಅದನ್ನೇ ಮಾಡಿ.
ಇದನ್ನು ಇನ್ನು ದೊಡ್ಡದು ಮಾಡೋದು ಬೇಡ್ರಿ.
ಹಾಂ ಸರ್, ನಾನು ಈ ವಿಚಾರ ಮಾತಾಡ್ತಾ ಇಲ್ಲ ಸರ್, ಈ ವಿಚಾರ ಬೇಡಿ, ನಾನು ಕೊಡಿ ಅವ್ರ ಹತ್ರ ಹೇಳ್ತೀನಿ.
ಹಾಂ, ಗಾಡಿ. ಹಾಂ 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 ಈ ಈ ವಿಚಾರ ಬೇಡ.
ನಾನು ಈ ವಿಚಾರ ಎತ್ತಾ ಇಲ್ಲ. ಹಾಂ ಹಾಂ,
ಬಸ್ಗಳು ವಿಷಯಕ್ಕೆ ಬೇಕಾದ್ರೆ ಇನ್ನೂ ಎಕ್ಸ್ಟ್ರಾ ಬಸ್ ಹಾಕಿಸುವ ಅಲ್ವಾ?
ಹೌದು ಹೌದು ಹೌದು, ನಾನು ಆ ವಿಚಾರ ಮಾತಾಡ್ತಾ ಇರೋದು ಕೊಡಿ.
ಹಾಂ, ಇದ್ದದ್ದು ಓಕೆ, ಅದು ಬೇಕಾದ್ರೆ ಮಾಡ್ಸೋಣ ಬಿಡಿರಿ. ಹೇಳಿದ್ದೀನಿ ನಾವು ಆಲ್ರೆಡಿ ನಾನು ಲೆಟ್ರ್ ಹಾಕ್ಕೊಟ್ಟಿದ್ದೀನಿ ಬಸ್ಗಳ ಅವಶ್ಯಕತೆ.
ಅದನ್ನೇ ಮಾಡಿಸ್ಬಿಡೋಣ ಈ ವಿಚಾರ.
ನಿನ್ನೆ ಬಂದಿದ್ದರು DTO ಮತ್ತು DC ಇಬ್ಬರು ಬಂದಿದ್ದರು.
ಹಾಂ ಹಾಂ
ಏನಪ್ಪ ಇಲ್ಲಿ ಬನ್ನೂರು ಸಮಸ್ಯೆ ಅಂತ ಕೇಳಿದಾಗ, ಸರ್ ಹಿಂಗೆ ಬಸ್ಸು ಅವಶ್ಯಕತೆ ಇದೆ ಸರ್, ಬನ್ನೂರು ಮೈಸೂರಿಗೆ ಇನ್ನೂ ನಾಲ್ಕೈದು ಗಾಡಿ ಬೇಕಾಗಿದೆ.
ಹಾಂ ಸರ್, ಅದು 4-5 ಗಾಡಿ ಎಲ್ಲ ಇಂಪಾರ್ಟೆಂಟು, ಅವ್ರಿಗೆ ಹೇಳ್ಬೇಕಾಯ್ತು ನೀವು.
ಹಾಂ, ಇದಕ್ಕೆ ಸರ್ ಟೈಮಿಂಗ್ ಅವ್ರು ಏನು ಹೇಳಿದ್ರು ಸರ್?
ಟೈಮಿಂಗ್ಸ್ ಪ್ರಶ್ನೆ ಅಲ್ಲಿ ಸರ್, ನೀವು ಇನ್ನೂ 10 ಗಾಡಿ ಬಿಟ್ಟರು ಸಮಸ್ಯೆ ಪರಿಹಾರ ಆಗೋಲ್ಲ.
ಹೌದು ಹೌದು, ಬನ್ನೂರು ಮೈಸೂರ್ದು ಸಮಸ್ಯೆ ಇದೆ.
ಏನು ಗೊತ್ತು ಕಾರಣ ಎಷ್ಟು ಗೊತ್ತಾ?
ಬೆಳಗಿನ ಟೈಮು 7 8.
ಹೇಳ್ತೀನಿ ಕೇಳಿ, ಕೇಳ್ತೀನಿ ಈಗ. ಈ ಸರ್ ಹಂಗಲ್ಲ, ನೀವು ತಪ್ಪು ಮಾಡ್ತಿರೋದು ಅಲ್ಲಿ.
ಹ್ಞೂ, ಹೇಳಿ.
ಈಗ ಗಾಮನಹಳ್ಳಿಯಿಂದ ಎಲ್ಲ ಬನ್ನೂರು ಬರ್ತಾರ, ಆ ಕಡೆ ಸೋಮನಾಥ್ಪುರದಿಂದ ಬರ್ತಾರ, ಆ ಕಡೆ ಮಂಡ್ಯದ ಕೊಪ್ಪಲಿಂದ ಬರ್ತಾರ, ಎಲ್ಲಿ ತುಂಬಾರಿ ಜನನ?
ಹಾಂ. ಹ್ಞೂ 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 ಅದಕ್ಕೆ ಸರ್ ಬನ್ನೂರು ಮೈಸೂರಿಗೆ ಗಾಡಿ ಬೇಕು. ಮಂಡ್ಯ ಮೈಸೂರು, ಮಂಡ್ಯ ಮೈಸೂರು, ಮಂಡ್ಯ ಬನ್ನೂರು.
ಹೇಳ್ತೀನಿ ಕೇಳಿ. ಅದರ ಬದಲು ಸರ್ ಒಂದು ವಿಚಾರ ಹೇಳ್ತೀನಿ ಕೇಳಿ, ಅದನ್ನೇ ಡೈರೆಕ್ಟ್ ಮಾಡಿ ನೀವು ಮಂಡ್ಯದ ಕೊಪ್ಪಲಿಂದ ಮೈಸೂರು ಮಾಡಿ, ಇಲ್ಲಿ ಮಂಡ್ಯದಿಂದ ಬನ್ನೂರು ಮೈಸೂರು ಮಾಡಿ, ಆ ಕಡೆ ನರಸೀಪುರದಿಂದ ನೀವು ಮೈಸೂರು ಮಾಡಿದ್ರೆ ಗಾಡಿಗಳು ಅವಾಯ್ಡ್ ಆಗ್ತವೆ.
ಹಾಂ. ಹ್ಞೂ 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 ಹೌದು ಹೌದು.
ಬರೋ ಜನ ಎಲ್ಲ ಹೋಗ್ತಾರೆ, ಬಂದವರೆಲ್ಲ ಅಲ್ಲಿ ಇಳಿದಾಗ ಎಲ್ಲಿ ತುಂಬ್ತಾರೆ?
ಹಾಂ, ಅಂದರೆ ಅದೇ ಬನ್ನೂರಿಂದ ಈಗ ನರಸೀಪುರಕ್ಕೆ ಮಾಡ್ಬೇಕು ಗಾಡಿ. ನರಸೀಪುರದಿಂದ.
ಅದನ್ನೇ ನಾವು ಹೇಳ್ತಾ ಇರೋದು.
ಹಾಂ, ಕರೆಕ್ಟ್ ನಾವು.
ಮೈಸೂರು ಮಾಡಬೇಕು, ನರಸೀಪುರ ಬನ್ನೂರು ಮೈಸೂರು, ಮಂಡ್ಯ ಬನ್ನೂರು ಮೈಸೂರು, ಅರಕೆರೆ ಬನ್ನೂರು ಮೈಸೂರು, ಈ ರೀತಿ ಮಾಡಿದ್ರೆ ಬರೋ ಜನ ಅಲ್ಲೆಲ್ಲ ಹೊಂಟೋಗ್ತಾರೆ.
ಹಾಂ ಹಾಂ, ಮಂಡ್ಯ ಬನ್ನೂರು ಮೈಸೂರು, ಹೌದು. ಹಾಂ ಹಾಂ ಹಾಂ, ಅದು ಸರ್ವೆ ಮಾಡ್ಕೊಂಡು ಹೋದರು ನಿನ್ನೆ ಬಂದು ನನ್ನ ಕೇಳಿ.
ಹಾಂ ಹಾಂ
ಆಮೇಲೆ ಎಷ್ಟೆಷ್ಟು ನಿಮಿಷಕ್ಕೆ ಗಾಡಿ ಇದೆ ಅದನ್ನು ಇದು ಮಾಡಿ ಕಳಿಸಪ್ಪ ಅಂತ ಹೇಳಿದ್ರು. DCನೇ ಹೇಳಿದರು. ಇದೆಲ್ಲ ಹಾಂ, ನಾನು ಇದು ಮಾಡ್ತಾಯಿದ್ದೀನಿ.
ಹಾಂ ಹಾಂ
ಹಾಂ, ಅದು ಅದು ಎಲ್ಲ ಆಗ್ತದೆ, ವ್ಯವಸ್ಥೆ ಆಗುತ್ತೆ.
ಹಾಂ ಕೊಡಿ ಸರ್, ನಾಗರಾಜ್ ಸರ್ಗೆ ಕೊಡಿ, ಈ ವಿಚಾರ ಬೇಡಿ ನನಗೆ, ಅದು ಒಂದು.
ಹಾಂ, ಈಗ ಬಂದು ಇದನ್ನು ಮಾಡಿ ಕಳಿಸಿ ಕೊಟ್ಟೆ ಕೊಟ್ಟೆ. ಹಾಂ, ಓಕೆ ಓಕೆ.
ಹಾಂ
ಹಾಂ, ನೋಡಿ ಅದು.
ರವಿ ಸರ್ ನಮಸ್ಕಾರ.
ಸರ್, ಈಗ ನಾನು ಹೇಳ್ತಿರೋದು ಈಗ ನಡೆದಿರೋ ವಿಚಾರನಲ್ಲ ಸರ್.
ಓಕೆ
ನಾವು ಹೋದ ವಾರ ಮೀಟ್ ಮಾಡಿದ್ದು DTO sir.
Okay.
ಈಗ ನಮಗೆ ಬೇಕಾಗಿರೋದು ಬನ್ನೂರು ಹೋಬಳಿ 40 ಹಳ್ಳಿ ಇದೆ, ನಮಗೆ 40 ಹಳ್ಳಿಗೂ ಬಸ್ ಇಲ್ಲ.
ಹ್ಞೂ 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 ಹ್ಞೂ
ನಾವು ಅದ್ರ ಬಗ್ಗೆ ಕೇಳ್ತಾರ ನಾನು.
ಸರ್ ಗೊತ್ತಾಯಿತು, ನೀವು ಪಾಪ ಸಾರ್ವಜನಿಕವಾಗಿ ಸಿಕ್ಕಾಪಟ್ಟೆ ಮಾಹಿತಿಗಳು ಕೊಡ್ತಾ ಇದ್ದೀರಾ ನಮಗೆ, ಹಂಗಾಗಿ.
ಹೌದು, ಈಗ ಇಲ್ಲಿ ಬನ್ನೂರು ಸಮಸ್ಯೆ, ಮೈಸೂರು ನೀವು ನೆನ್ನೆ ಹಾಕಿರಲ್ಲ ಮೈಸೂರು ಬನ್ನೂರು ಸಮಸ್ಯೆ ಇದೆ ಅಂತ, ಅದಕ್ಕೊಂದು ಕಾರಣ ಏನು ಗೊತ್ತಾ?
ಹೌದೌದು. ಹ್ಞೂ
ಈಗ ಗಾಮನಹಳ್ಳಿಯಿಂದ ಅಪ್ ಟು ಬನ್ನೂರು ಬರ್ತಾರೆ ಮೈಸೂರಿಗೆ ಹೋಗಿ, ಆ ಕಡೆ ಗೆಂಡವಸಳ್ಳಿ ಕೊಡಗಳ್ಳಿಯಿಂದ ಬರ್ತಾರೆ,
ಹ್ಞೂ ಹ್ಞೂ ಹ್ಞೂ
ಈ ಕಡೆ ಸೋಮನಾಥ್ಪುರದಿಂದ ಬರ್ತಾರೆ.
ಹೌದೌದು.
ಬಂದಂಥ ಜನ ಡೈರೆಕ್ಟ್ ಬಸ್ ಮಾಡಿದ್ರೆ ಅನುಕೂಲ.
ಹ್ಞೂ ಅಲ್ಲ, ನಾನು ಇದೇ ನಿನ್ನೆ ಕೂಡ DD ಅವ್ರ ಹತ್ರ ಮಾತಾಡಿದ್ದೀನಿ.
ಏನು ಹೇಳಿದ್ರು?
ಅದೇ ಎಲ್ಲ ಇದೇ ಹೇಳ್ತಾರೆ, ಇಲ್ಲ ಬಸ್ಗಳು ಕನ್ವೆನ್ಸ್ ಚೆನ್ನಾಗಿದೆ, ಆ ಥರದ್ದೇನು ಸಮಸ್ಯೆ ಇಲ್ಲ ಅಂತ ಹೇಳ್ತಾರೆ DD ಅವರು.
ಏನಿದೆ ಏನಿದೆ? ನಾನು ಅವತ್ತು ಹೇಳಿದ್ನಲ್ಲ, ಎಲ್ಲಿ ತೋರಿ ಬಂದು, ನೀವು ಇಲ್ಲಿ ರೂಮಲ್ಲಿ ಕೂತು ಮಾತಾಡೋದಲ್ಲ ಸರ್, ಬಂದು ತೋರಿ ಅಂತಲೇ ಕೇಳ್ತಾರೆ.
ಹಾಂ ಹಾಂ. ಹ್ಞೂ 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 ಎಲ್ಲಿ ಒಂದಿನ ಇನ್ಸ್ಪೆಕ್ಷನ್ಗೆ ಬರಲ್ವಲ್ಲ ಇವರು, ರೂಟ್ಗೆ ಯಾರೂ ಬರೋದೇ ಇಲ್ಲಲ್ಲ.
ಹ್ಞೂ ಹ್ಞೂ ಹಾಂ, ಬರಲಿ, ಬೆಳಿಗ್ಗೆ ಸಂಜೆ ಬರಲಿ, ಮಧ್ಯಾಹ್ನ ಬೇಡ ನಮಗೆ.
ಹೌದು ಹೌದು ಹೌದು.
ಹಾಂ, ಎಷ್ಟು ಹಳ್ಳಿ ಇದೆ, ಎಷ್ಟು ಹಳ್ಳಿ ಜನ ಎಲ್ಲಿಗೆ ಹೋಗ್ತಾರೆ?
ಈಗ ನಾನು ಮೊನ್ನೆ ಮಾರ್ಗನಹಳ್ಳಿಗೆ ಹೋಗಿದ್ದೆ, ಅಲ್ಲಿ ಹೆಚ್ಚು ಕಮ್ಮಿ ಒಂದು 30 ಮಕ್ಕಳಿದ್ದಾರಂತೆ.
ಹಾಂ
ಎಲ್ಲರೂ ಬಂದು ಮೇನ್ ರೋಡ್ಗೆ ಹೋಗ್ಬೇಕು ಸರ್, ಈ ಥರ ಸಮಸ್ಯೆ ಇದೆ ಅಂತ ಹೇಳಿದ್ರು.
ಹಾಂ, ಹೌದು, ಇಲ್ಲೂ ಬರ್ತಾರೆ.
ನಾನು ಸಂಬಂಧಪಟ್ಟಂಥವ್ರಿಗೆ ಎಲ್ಲ ವಿಚಾರ ಕಳಿಸ್ದೆ, ಜನಪ್ರತಿನಿಧಿಗಳಿಗೆ ಎಲ್ಲರಿಗೂ.
ಈಗ ನೀವು ಸರ್ ನನಗೋಸ್ಕರ ಒಂದು ಕೆಲಸ ಮಾಡಿ, ಒಂದು ದಿನ Sultan road sir, Kurumarachenahalli, Koppalu, ಆ ಕಡೆ ಸಿಹಳ್ಳಿ, ಎಲ್ಲ ಊರನ್ನು ಸರ್ಚ್ ಮಾಡಿಬಿಟ್ಟು ದೊಡ್ಡ ಮುಳುಗೋಡು.
ಓಕೆ. ಹ್ಞೂ okay okay. ಹ್ಞೂ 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 ಓಕೆ. ಇಲ್ಲ, ನಾನು ಆಲ್ರೆಡಿ ಈಗ ನೋಡಿ ಅರಕೆರೆ ಭಾಗದಲ್ಲಿ ಅಲ್ಲೆಲ್ಲ ಓಡಾಡಿದ್ದೀನಿ. ನಿನ್ನೆ ಕೂಡ ಅಲ್ಲಿ DTO ಹತ್ರ ಮಾತಾಡಿದ್ದೀನಿ, ಅರಕೆರೆ ಕಾಲೇಜ್ ಮಕ್ಕಳು ತೊಂದರೆ ಆಗ್ತಿದೆ ಅಂತ.
ಸರ್ ಇಲ್ಲಿ ಇವ್ರು ಏನು ಗೊತ್ತಾ ಸರ್, ಮೈಸೂರು ಮಳವಳ್ಳಿ ಒಂದು ನೋಡ್ತಾ ಇದ್ದಾರೆ, ಮೈಸೂರು ಬೆಂಗಳೂರು ನೋಡ್ತಾ ಇದ್ದಾರೆ, ಇನ್ನು ಯಾವ ರೂಟು ನೋಡ್ತಾ ಇಲ್ಲ.
ಹಾಂ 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 ಹಾಂ
ದಯವಿಟ್ಟು ನೀವು ಬನ್ನಿ, ಈ ಕಡೆ ಬಂದರೆ ನಾನು ಸ್ವಲ್ಪ ಮಾತಾಡ್ತೀನಿ, ಅದನ್ನು ನೀವು ತಿಳ್ಕೊಂಡು ಮಾಡೋದು.
ಆಯ್ತು ಆಯಿತು ರೇವಣ್ಣ, ಓಕೆ okay, ಅದನ್ನು ಕಳಿಸ್ಕೊಡಿ ನನಗೆ, ಅದನ್ನು ಈಗಲೇ ಕಳಿಸಿ, ಈಗ ವಾಟ್ಸಪ್ ಮಾಡಿ.
ಅವ್ರು ಕೊಟ್ಟಿದ್ದಾರೆ ಮೊನ್ನೆ ಒಂದು ಲೆಟರ್ ಕೊಟ್ಟಿದ್ದಾರೆ ನನಗೆ DTO ಅವರು, ಅದನ್ನು ವಾಟ್ಸಪ್ ಮಾಡ್ತೀನಿ ನಿಮಗೆ, ವಾಟ್ಸಪ್ ಮಾಡ್ತೀನಿ.
ಅಲ್ಲಿ ಹೆಂಗಿದ್ರು ನೀವು ಬಸ್ ಸ್ಟ್ಯಾಂಡ್ ಇರ್ತೀರಲ್ಲ, ಯಾವ ಗಾಡಿ ಏನು ಟೈಮಿಂಗ್ಸ್ ಆಪ್ರೇಟ್ ಆಗುತ್ತೆ ನೋಡಿ.
ಇವರು ಇಲ್ಲ ಇಲ್ಲ, ಅವ್ರು ಟೈಮಿಂಗ್ಸ್ ಕೊಟ್ಟಿದ್ದಾರೆ. ನನಗೆ CC camera ಇದೆ, ನನ್ನ ಬೇಡಿ ಸರ್, CC ಕ್ಯಾಮ್ರಾಗಳು ಇವು ಚೆಕ್ ಮಾಡ್ಕೊಳ್ಳಿ, ನೋ ಅಬ್ಜೆಕ್ಷನ್ನು, ಸರಿನಾ?
ಹ್ಞೂ ಹ್ಞೂ ಖಂಡಿತ. ಸರಿ ಸರಿ
ನಾವು ಹೇಳೋಕ್ಕಿಂತ ಅಲ್ಲೇ ಇರುತ್ತಲ್ಲ ಅವ್ರದ್ದು, ಸರಿನಾ ಸರ್?
ಸರಿ ಸರಿ ಸರಿ, ಅದು ಕಳಿಸ್ಕೊಡಿ ನನಗೆ.
ಅದರಿಂದ ನಾನು ಕಳಿಸ್ಕೊಡ್ತೀನಿ, ಅವ್ರು ಕೊಟ್ಟಿರೋ ಟೈಮಿಂಗ್ಸ್ಗೂ ಅದಕ್ಕೂ ಎಲ್ಲಿ ಜನ ತುಂಬಕ್ಕಾಗುತ್ತೆ ನೋಡಿ ನೀವೇ.
ಓಕೆ, ಹೌದು ಹೌದು ಹೌದು,
ಸರಿ sir, okay.
Okay, thank you.